Guys, ನಿನ್ನೆ ನಮ್ಮ ಡಿ ಬಾಸ್ ಅವರ ಕರಿಯಾ ಫಿಲ್ಮ್ ರೀ ರಿಲೀಸ್ ಆಗಿತ್ತಲ್ಲ, ಸೊ ಆ ಪ್ರೋಗ್ರಾಮ್ಗೆ, ಸೊ ಆ ಥಿಯೇಟರ್ಗೆ ಪಿಕ್ಚರ್ ನೋಡೋಕೆ ಯಾರು ಬಂದಿದ್ರು ಗೊತ್ತಾ? ನಮ್ಮ ಡಾಗ್ ಸತೀಶ್ ಬಂದಿದ್ರು, ರಕ್ಷಕ್ ಬುಲೆಟ್ ಬಂದಿದ್ರು, ತನಿಷಾ ಕುಪ್ಪಂಡ ಬಂದಿದ್ರು, ಹಲವಾರು ಸೆಲೆಬ್ರಿಟೀಸ್ಗಳು ಬಂದಿದ್ರು. ಸೊ ಆ ಥಿಯೇಟರ್ ಅಲ್ಲಿ ಕ್ರೇಜ್ ನೋಡಿದ್ರೆ ಪೂರಾ ಶಾಕ್ ಆಗ್ತೀರಾ. ಸೊ ನೋಡ್ಬೇಕು, ನಾನು ನಿಮ್ಗೆ ಯಾವ ಫುಟೇಜಸ್ ಹಾಕ್ತೀನಿ, ವಿಡಿಯೋಸ್ ಹಾಕ್ತೀನಿ. ಥಿಯೇಟರ್ ಅಲ್ಲಿನ ಕ್ರೇಜ್ದು, ನಮ್ಮ ಡಾಗ್ ಸತೀಶ್ ಅವ್ರದ್ದು, ರಕ್ಷಕ್ ಬುಲೆಟ್ ಅವ್ರದ್ದು, ತನಿಷಾ ಕುಪ್ಪಂಡ ಅವ್ರದ್ದು, ಪ್ರತಿಯೊಬ್ಬರದ್ದು ವಿಡಿಯೋಸ್ ಮಾಡ್ಕೊಂಡಿನಿ. ಸೊ ಹಾಕ್ತೀನಿ. ಆ್ಯಂಡ್ ಥಿಯೇಟರ್ ಹೊರಗಿನ ಕ್ರೇಜ್ ಯಾವ ರೀತಿ ಇತ್ತು ಅಂತ ಹಾಕ್ತೀನಿ. ಒಳ್ಳೆ ರೀತಿಯಿಂದ ಕ್ರೇಜ್ ಲಾಸ್ಟ್ ಇತ್ತು. ಕ್ರೇಜ್ ಬಗ್ಗೆ ಮಾತಾಡೋದೇ ಇಲ್ಲ, ಲಾಸ್ಟ್ ಇತ್ತು ಕ್ರೇಜು. ಸೊ ನೋಡಬೇಕು ನೀವು. ನೀವು ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಕೊರಿ. ಆ್ಯಂಡ್ ಡಿ ಬಾಸ್ ಅಭಿಮಾನಿಗಳು ಪ್ರತಿಯೊಬ್ಬರು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ವಿಡಿಯೋ ಹಾಕ್ತೀನಿ ನಿನ್ನಿನ ಕ್ರೇಜು, ಕರಿಯ ಫಿಲ್ಮ್ ರೀ ರಿಲೀಸ್ ದಿನ ಎಷ್ಟು ಜನಸಾಗರ ಇತ್ತು ಅಂತ ನೋಡಿ ನೋಡಿ. ಸೊ ಗೈಸ್, ನೋಡಿದ್ರಲ್ಲ ಪೂರ ಯಾವ ರೀತಿ ಇತ್ತು ಜನಸಾಗರ ಅಂತ. ಸೊ ಅಲ್ಲಿ ಇದ್ದಿದ್ರು ನಮ್ಮ ಡಾಗ್ ಸತೀಶ್, ತನಿಷಾ ಕುಪ್ಪಂಡ, ರಕ್ಷಕ್ ಬುಲೆಟ್, ಇನ್ನು ಇವರು ಬಿಟ್ಟು ಹಲವಾರು ಸೆಲೆಬ್ರಿಟೀಸ್ಗಳು ಬಂದಿದ್ದರು ನಮ್ಮ ಡಿ ಬಾಸ್ ಅವರ ರೀ ರಿಲೀಸ್ ಫಿಲ್ಮ್ ಯಾವುದು ಕರಿಯ ಫಿಲ್ಮ್ ನೋಡೋಕೆ. ಸೊ ಕ್ರೇಜ್ ಅಂತ ಲಾಸ್ಟ್ ಲೆವೆಲ್ ಇತ್ತು. ಸೊ ಇನ್ನು ನೀವು ಇನ್ನೂ ಪೂರಾ ನೋಡಿದ್ದೀರಿ ಅನ್ಕೊಂಡಿನಿ. ಥಿಯೇಟರ್ ಹೊರಗೆ ಕೂಡ ಎಷ್ಟು ಜನಸಾಗರ ಇತ್ತು ಅಂತ ನೋಡಿದ್ದೀರಿ ನೀವು. ಆ್ಯಂಡ್ ಮತ್ತೇನಿಲ್ಲ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಟ್ಕೋರಿ. ಇನ್ನು ಡಿ ಬಾಸ್ ಅಪ್ಡೇಟ್ಗಾಗಿ, ನಮ್ಮ ಗಿಲ್ಲಿ ಅಣ್ಣನ ಅಪ್ಡೇಟ್ಗಾಗಿ, ಪ್ರತಿಯೊಬ್ಬರ ಅಪ್ಡೇಟ್ಗಾಗಿ ಸಿಗ್ತೀನಿ. ಇನ್ನು ಯೂನಿಕ್ ಕಂಟೆಂಟ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡಿಟ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಟಾಟಾ, ಗುಡ್ ಬೈ, ಗುಡ್ ನೈಟ್.